ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ಇಂದಿನ ದಿನ ನಾವು ಮುಂದೆ ಬರ್ತಾ ಇರುವಂತಹ ಪವಿತ್ರೋಪಾನ ಏಕಾದಶಿ ಅಥವಾ ಶ್ರಾವಣ ಶುಕ್ಲ ಏಕಾದಶಿ ಅಂತ ಕರೀತಾರೆ, ಅಥವಾ ಶ್ರಾವಣ ಪುತ್ರದ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಅದರ ಬಗ್ಗೆ ಮಹತ್ವಗಳನ್ನು ತಿಳಿದುಕೊಳ್ಳೋಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಂದಿನಂತೆ ಶ್ರೀ ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣನನ್ನು ಕೇಳ್ತಾನೆ, ಓ ಕೃಷ್ಣ ಪರಮಾತ್ಮ, ಈ ಶ್ರವಣ ಮಾಸದಲ್ಲಿ ಹುಣ್ಣಿಮೆಯ ಸಮಯದಲ್ಲಿ ಬರ್ತಾ ಇರುವಂತಹ ಈ ಏಕಾದಶಿಯ ವಿಶೇಷಗಳನ್ನು ನನಗೆ ತಿಳಿಸಿಕೊಡು, ಇದರ ಮಹತ್ವ ಏನು ಅಂತ ಕೃಷ್ಣನನ್ನು ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಇದು ತುಂಬ ಮಹತ್ವವಾದ ಏಕಾದಶಿಯಾಗಿದೆ. ಯಾರು ಈ ಏಕಾದಶಿಯನ್ನು ಮಾಡ್ತಾರೋ ಅವರಿಗೆ ಅಶ್ವಮೇಧ ಯಾಗವನ್ನು ಮಾಡಿದಂತಹ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಎಲ್ಲರೂ ಏಕಾದಶಿಯನ್ನು ಶ್ರದ್ಧೆಯಿಂದ ಮಾಡಲೇಬೇಕು ಅಂತ ಹೇಳ್ತಾನೆ. ಇದಕ್ಕೆ ಒಂದು ಉಪಕಥೆಯನ್ನು ವಿಸ್ತಾರವಾಗಿ ಶ್ರೀಕೃಷ್ಣ ಯುಧಿಷ್ಠಿರನಿಗೆ ತಿಳಿಸಿಕೊಡ್ತಾನೆ. ದ್ವಾಪರಯುಗದ ಪ್ರಾರಂಭದಲ್ಲಿ ಮಹಿಜಿತ ಅಂತ ಒಬ್ಬ ರಾಜ ಇರ್ತಾನೆ. ಅವನು ಮಹಿಷ್ಮತಿ ಪುರಿ ಅನ್ನುವಂತಹ ಒಂದು ರಾಜ್ಯವನ್ನು ಆಳ್ತಾ ಇರ್ತಾನೆ. ತುಂಬ ಶಕ್ತಿಶಾಲಿ, ಮೇಧಾವಿ, ಮಹಾನ್ ಭಕ್ತ, ನೀತಿವಂತ, ಧರ್ಮವಂತ ರಾಜ ಆಗಿರ್ತಾನೆ ಅವನು. ಆದರೆ ಅವನಿಗೆ ಯಾವುದೇ ಮಕ್ಕಳಿರುವುದಿಲ್ಲ. ಹಾಗಾಗಿ ಅವನಿಗೆ ಎಷ್ಟು ಐಶ್ವರ್ಯದಿಂದ ಕೂಡಿರುವಂತಹ ಒಂದು ರಾಜ್ಯ ಇದ್ದರೂ ಆ ರಾಜ್ಯ, ಆ ರಾಜ್ಯಭಾರ ಅವನಿಗೆ ಭಾರವಾಗಿ ಬಿಟ್ಟಿರುತ್ತೆ. ಅವನಿಗೆ ಇಷ್ಟ ಆಗ್ತಾ ಇರೋದಿಲ್ಲ, ಅವನಿಗೆ ಅದರಿಂದ ಯಾವುದೇ ಖುಷಿ ಕೊಡ್ತಾ ಇರೋದಿಲ್ಲ ಅವನಿಗೆ. ಯಾಕಪ್ಪ ಅಂತ ಹೇಳಿದ್ರೆ ತನಗೆ ಯಾರೂ ಮಕ್ಕಳಿಲ್ಲ, ಏನು ಮಾಡಿದ್ರೂ ಮಕ್ಕಳಾಗ್ತಾ ಇಲ್ಲ. ಪುತ್ರ ಅಂತ ಹೇಳಿದ್ರೆ ಪುನ್ನಾಮ ತರಕ ನರಕ ತ್ರಾಯತೆ ಇತಿ ಪುತ್ರ ಅಂತ ಹೇಳ್ತಾರೆ. ಪುನ್ ಅಂತ ಒಂದು ನರಕ ಇದೆ, ಆ ನರಕದಲ್ಲಿ ಹೋಗುವುದನ್ನು ತಪ್ಪಿಸುವ ಕೆಲಸ ಮಾಡೋದಕ್ಕೆ ಮಾಡುವಂತಹವನಿಗೆ ಪುತ್ರ ಅಂತ ಹೇಳ್ತಾರಪ್ಪ. ಅಂದರೆ ಯಾರೇ ಆದರೂ ಮಕ್ಕಳಾಗಿದ್ದವರು ಶ್ರದ್ಧೆಯಿಂದ ಭಕ್ತಿಯಿಂದ ಪಿಂಡೋದಕ ಕ್ರಿಯೆಯನ್ನು ಮಾಡಿ ಧರ್ಮವನ್ನು ಆಚರಿಸಿ ತನ್ನ ಪಿತೃಗಳನ್ನು ನರಕವಾಸವನ್ನು ತಪ್ಪಿಸುವ ಕೆಲಸವನ್ನು ಮಾಡಲೇಬೇಕಾಗುತ್ತೆ.
ನಾವು ಮಕ್ಕಳಾಗಿದ್ದರೆ ನಮ್ಮ ತಂದೆಯರು, ತಾಯಿಯರು ಅಥವಾ ನಮ್ಮ ಪಿತೃಗಳು ಅವರನ್ನು ನರಕವಾಸವನ್ನು ತಪ್ಪಿಸಬೇಕು. ಅಥವಾ ನಮ್ಮ ಮಕ್ಕಳಿದ್ದರೆ ಆ ಮಕ್ಕಳಿಗೆ ನಾವು ಧರ್ಮವನ್ನು ಮಾಡುವುದು ಹೇಗೆ, ಧಾರ್ಮಿಕ ಜೀವನವನ್ನು ಮಾಡುವುದು ಹೇಗೆ ಅನ್ನೋದರ ಮುಖಾಂತರ ನಮ್ಮ ಏಳಿಗೆಯೂ ಕೂಡ ಆಗುತ್ತೆ. ನಮ್ಮ ದೇಹತ್ಯಾಗದ ನಂತರ ನರಕವಾಸವನ್ನು ಕೂಡ ತಪ್ಪಿಸಿಕೊಳ್ಳಬಹುದು. ಹಾಗಾಗಿ ಇದೆಲ್ಲವನ್ನು ಮಾಡುವಂತಹ ಕೆಲಸ ಪುತ್ರ ಮಾಡಬೇಕಾಗುತ್ತೆ. ಈ ಪುತ್ರ ತನಗೆ ಇಲ್ಲಪ್ಪ ಅಂತ ಹೇಳ್ತಾರೆ. ಅವನೊಮ್ಮೆ ಈ ದುಃಖದಲ್ಲಿ ಎಲ್ಲ ತನ್ನ ರಾಜ್ಯದ ಮುಖ್ಯ ಏನು ಬ್ರಾಹ್ಮಣರನ್ನು, ಸಾಧು ಸಂತರನ್ನು, ಋಷಿವರ್ಯರನ್ನು, ಮಂತ್ರಿವರ್ಯರನ್ನು ಎಲ್ಲರನ್ನೂ ಒಂದು ಸಭೆ ಕರೀತಾನೆ. ಆ ಸಭೆಯಲ್ಲಿ ಹೇಳ್ತಾನೆ ಅವನು, ಓ ನನ್ನ ಬಂಧು ಬಾಂಧವರೇ, ನಾನು ಯಾವುದೇ ಕೆಟ್ಟ ಕೆಲಸವನ್ನು ಈ ಜೀವನದಲ್ಲಿ ಮಾಡಲಿಲ್ಲ. ಐಶ್ವರ್ಯವನ್ನು ಕೆಟ್ಟ ರೀತಿಯಲ್ಲಿ ಬೇರೆಯವರ ಕೆಡುಕ ಮಾಡಿ ಸಂಪಾದನೆಯನ್ನು ಮಾಡಿಲ್ಲ ನಾನು. ನಾನು ಯಾವುದೇ ದೇವತೆಗಳಿಗಾಗಲಿ ಬ್ರಾಹ್ಮಣರಿಗಾಗಲಿ ಯಾರಿಗೂ ನಾನು ಒಂದು ಕೆಡುಕನ್ನು ಬಯಸಲಿಲ್ಲ. ನಾನು ಯಾರಿಗೂ ಅಚಾತುರ್ಯದಿಂದಾಗಿ ಕೂಡ ಯಾರಿಗೂ ನಾನು ತಪ್ಪೆಸಗಿಲ್ಲ. ಯುದ್ಧವನ್ನು ಮಾಡಬೇಕಾದರೂ ಕೂಡ ನಾನು ಯುದ್ಧದ ನೀತಿಯನ್ನು, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದ್ದೇನೆ. ಎಲ್ಲೂ ನಾನು ಅಚಾತುರ್ಯ ಮಾಡಿರುವಂತಹ ಯಾವ ಕ್ಷಣವೂ ನನಗೆ ನೆನಪಿಗೆ ಬರ್ತಾ ಇಲ್ಲ. ನಾನು ವೇದವನ್ನು ಪಾಲನೆ ಮಾಡಿದ್ದೇನೆ, ಧಾರ್ಮಿಕವಾಗಿ ಜೀವನ ಮಾಡ್ತಾ ಇದ್ದೇನೆ, ದೈವಿ ಭಕ್ತಿಯನ್ನು ಮಾಡ್ತಾ ಇದ್ದೇನೆ. ಆದರೂ ನನಗೆ ಯಾಕೆ ಮಕ್ಕಳಾಗ್ತಾ ಇಲ್ಲ, ಏನು ತೊಂದರೆ ಇದೆ, ಏನು ತೊಡಕು ಉಂಟಾಗ್ತಾ ಇದೆ, ನನಗೆ ಅರ್ಥ ಆಗ್ತಾ ಇಲ್ಲ. ನೀವೆಲ್ಲರೂ ಬುದ್ಧಿವಂತರು, ಚಾಣಾಕ್ಷರಿದ್ದೀರಿ ಹಾಗೂ ಧಾರ್ಮಿಕವಾಗಿ ಜೀವನ ನಡೆಸುವಂಥವರಿದ್ದೀರಿ. ಹಾಗಾಗಿ ನನಗೆ ನಿಮ್ಮ ಮಾರ್ಗದರ್ಶನ ಬೇಕಾಗಿದೆ. ಹೇಗಾದರೂ ಮಾಡಿ ನಾನು ಏನು ಮಾಡಿದರೆ ನನಗೆ ಮಕ್ಕಳಾಗ್ತದೆ ಹಾಗೂ ಏನು ತಪ್ಪು ಮಾಡಿರಬಹುದು ನಾನು ಅನ್ನೋದನ್ನು ನನಗೆ ನೀವು ಹೇಳಬೇಕಾಗಿದೆ ಅಂತ ವಿನಂತಿಸ್ಕೊಳ್ತಾನೆ. ಅವ್ರು ಯಾರಿಗೂ ಆ ಕ್ಷಣದಲ್ಲಿ ಅರಿವಾಗೋದಿಲ್ಲ, ತುಂಬ ಯೋಚನೆ ಮಾಡ್ತಾರೆ ಎಲ್ಲರೂ. ಹಾಗೆ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ನಮಗೆ ಏನು ತಿಳಿತಾ ಇಲ್ಲ ನಮ್ಮ ರಾಜ ಮಾಡಿರೋ ತಪ್ಪು, ಹಾಗೂ ಅವನಿಗೆ ಮುಂದಿನ ಅವನ ಏಳಿಗೆಗೆ ಏನು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಬೇರೆ ಬೇರೆ ಕಡೆ ಹೋಗಿ ಸಾಧು ಸಂತರನ್ನು, ಋಷಿವರ್ಯರನ್ನು ಕೇಳೋಣ.
ಎಂಬಂತಹ ಒಂದು ನಿರ್ಧಾರಕ್ಕೆ ಬಂದು ಅವರೆಲ್ಲ ಬೇರೆ ಬೇರೆ ಸಾಧು ಸಂತರನ್ನು ಭೇಟಿ ಮಾಡ್ತಾರೆ, ಋಷಿವರ್ಯರನ್ನು ಭೇಟಿ ಮಾಡ್ತಾರೆ. ಹೀಗೆ ಮಾಡ್ತಾ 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 ಒಮ್ಮೆ ಅವರು ಒಂದು ಮಹಾನ್ ತಪಸ್ವಿಗಳ ಹತ್ರ ಬಂದು ನಿಲ್ತಾರೆ. ಆ ತಪಸ್ವಿ ಬಹುಕಾಲದಿಂದ ಜೀವನ ಮಾಡ್ತಿರುವಂತಹ ಒಬ್ಬ ಸಾಧು ಆಗಿರ್ತಾನೆ, ಋಷಿವರ್ಯ. ಅವನು ತನ್ನ ದೈವಿ ಭಕ್ತಿಯಿಂದ ಪ್ರಖ್ಯಾತರಾಗಿರ್ತಾನೆ. ತನ್ನ ಎಲ್ಲ ಗುಣಗಳಿಂದ ಅವನು ಬೇರೆಯ ಜನರಿಗೆ, ಜೀವಿಗಳಿಗೆ ಉದ್ಧಾರವಾಗಬೇಕು ಅನ್ನುವಂತಹ ರೀತಿಯಲ್ಲಿ ಅವನು ಜೀವನ ಮಾಡ್ತಾ ಇರ್ತಾನೆ ಅಂತ ಇವರಿಗೆ ತಿಳಿದು ಬರುತ್ತೆ. ಆ ಋಷಿಗಳ ಹೆಸರು ಲೋಮಸ ಋಷಿ ಅಂತ ಆಗಿರುತ್ತೆ. ಸೊ ರೋಮಶ ಋಷಿಗಳ ಋಷಿಗಳ ಹತ್ರ ಇವರೆಲ್ಲ ಬರ್ತಾರೆ. ರೋಮ ಲೋಮಸ ಋಷಿಗಳು ಕೇಳ್ತಾರೆ, ನೀವೆಲ್ಲ ನನ್ನ ಹತ್ರ ಬಂದಿರೋದು ಹಾಗೂ ನನ್ನ ಹತ್ರ ಮಾತಾಡ್ತಾ ಇರೋದು ಕಾರಣ ಏನು ತಿಳಿಸ್ಕೊಡಿ ಅಂತ ಹೇಳಿದಾಗ ಇವರೆಲ್ಲ ಕೇಳ್ತಾರೆ, ನಾವು ಈ ಥರ ಮಹಿಜಿತ ರಾಜನ ಅನುಯಾಯಿಗಳು, ನಮ್ಮ ರಾಜ ತುಂಬ ದುಃಖದಲ್ಲಿದ್ದಾನೆ, ಯಾಕೆಂದರೆ ಅವನಿಗೆ ಪುತ್ರಯೋಗ ಪ್ರಾಪ್ತಿಯಾಗಿಲ್ಲ ಇನ್ನು. ನೀವು ನಿಮ್ಮ ತಪಸ್ವಿ ಶಕ್ತಿಯಿಂದ ಒಂದು ಒಳ್ಳೆಯ ಒಂದು ಆಶೀರ್ವಾದವನ್ನು ಮಾಡಬೇಕು, ಏನು ಮಾಡಿದರೆ ಅವರಿಗೆ ಪುತ್ರ ಪ್ರಾಪ್ತಿಯಾಗುತ್ತದೆ ಅನ್ನೋದನ್ನು ಹೇಳಬೇಕು ಎಂಬುದಾಗಿ ಬೇಡ್ಕೊಡ್ತಾರೆ. ಲೋಮಸ ಋಷಿಗಳು ಕ್ಷಣ ಮಾತ್ರದಲ್ಲಿ ಯೋಚನೆ ಮಾಡಿ ತಪಸ್ಸು ಮಾಡಿ ಅವರಿಗೆ ಆ ಕ್ಷಣ ನೆನಪಾಗುತ್ತೆ ಇವನ ಹಿಂದಿನ ಜನ್ಮದ ಗುಟ್ಟೇನು ಎಂದು. ಈ ಮಹಿಜಿತ ಎನ್ನುವಂತಹ ರಾಜ ತನ್ನ ಹೋದ ಜನ್ಮದಲ್ಲಿ ಒಬ್ಬ ವರ್ತಕ ಆಗಿರ್ತಾನೆ. ಆಗ ಅವನು ಸ್ವಲ್ಪ ಹಣದ ಆಸೆಗೆ ಬಿದ್ದು ತನ್ನ ಹತ್ತಿರ ಇರುವಂತಹ ಹಣ ಸಾಕಾಗ್ತಾ ಇಲ್ಲ, ತಾನು ಇನ್ನೂ ಬೇರೆ ಬೇರೆ ಊರಿಗೆ ದೇಶಗಳಿಗೆ ಹೋಗಿ ತನ್ನಲ್ಲಿರುವಂತಹ ವಜ್ರ ವೈಡೂರ್ಯಗಳನ್ನು ಆಭರಣಗಳನ್ನು ಮಾರಿದ್ರೆ ತನಗೆ ಇನ್ನೂ ಜಾಸ್ತಿ ಹಣ ಸಂಪಾದನೆ ಮಾಡಬಹುದು, ತನ್ನ ವರ್ತಕನ ತನ್ನ ಏನು ಬಿಸ್ನೆಸ್ ತನ್ನ ಗ್ರಾಹಕರನ್ನು ತಾನು ಇನ್ನೂ ಹೆಚ್ಚಾಗಿ ಸೆಳೆಯಬಹುದು ಅಂತ ಯೋಚನೆ ಮಾಡಿ ಅವನು ಬೇರೆ ಬೇರೆ ಊರಿಗೆ ಅವನು ತೆರಳ್ತಾ ಇರ್ತಾನೆ. ಹೀಗೆ ಒಮ್ಮೆ ಅವನು ಒಂದು ಊರಿಂದ ಹೋಗಿ ಪುನಃ ವಾಪಸ್ ಬರ್ತಾ ಇರಬೇಕಾದ್ರೆ ಅವನಿಗೆ ತುಂಬ ದಾಹ ಆಗಿರುತ್ತೆ, ಬಾಯಾರಿಕೆ ಆಗಿರುತ್ತೆ. ನೀರು ಕುಡಿಬೇಕು ಅಂತ ಹುಡುಕ್ತಾ ಇರಬೇಕಾದ್ರೆ ಒಂದು ಚಿಕ್ಕದಾದಂತಹ ಒಂದು ನೀರಿನ ಕೆರೆ ಕಾಣಿಸುತ್ತೆ ಅವನಿಗೆ. ಆ ಕೆರೆಯ ತಟ ತುಂಬ ಕಿರಿದಾಗಿರುತ್ತೆ, ಒಬ್ಬರು ಇಬ್ಬರು ಮಾತ್ರ ನಡೆದುಕೊಂಡು ಹೋಗುವಂತಹ ಜಾಗ ಆಗಿರುತ್ತೆ. ಅಲ್ಲಿ ಅವನು ನಡೆದುಕೊಂಡು ಹೋಗಿ ಇನ್ನೇನು ನೀರು ಕುಡಿಯಬೇಕು ಅನ್ನೋಷ್ಟೊತ್ತಿಗೆ ಒಂದು ಆಕಳು ಬರುತ್ತೆ, ಹಸು. ಅದು ತನ್ನ ಕರುವಿನ ಜೊತೆಗೆ ಬಂದಿರುತ್ತೆ. ಆಕಳು ಕೂಡ ಎಲ್ಲ ಕಡೆ ಓಡಾಡಿರುತ್ತೆ, ಇಡೀ ದಿನ ಅದು ಓಡಾಡಿ ಮೇಂದು ಅದಕ್ಕೂ ಕೂಡ ದಾಹ ಆಗಿರುತ್ತೆ. ಚಿಕ್ಕ ಕರುವು ಕೂಡ ಇರುತ್ತೆ. ಅವೆರಡು ಕೂಡ ಇವನ ಜೊತೆಗೆ ನೀರಿನ ದಾಹ ತೀರಿಸ್ಕೊಳ್ಳೋದಕ್ಕೆ ಬಂದಾಗ ಇವನು ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ಅಚಾನಕ್ಕಾಗಿ ಆ ಹಸು ಹಾಗೂ ಕರುವನ್ನು ದೂಡಿರ್ತಾನೆ. ತಾನು ಫಸ್ಟ್ ನೀರು ಕುಡಿಯಬೇಕು ಅಂತ ಅವ್ರನ್ನ ಹಿಂದೆ ಸರಿಸಿ, ಯಾಕಂದರೆ ಕಿರಿದಾದ ಜಾಗ ಇರುತ್ತಲ್ವ, ಸೊ ಆ ಹಸುಗೆ ಅವನು ತಳ್ಳಿ ಇವನು ಮುಂದೆ ಹೋಗಿ ತನ್ನ ಬಾಯಾರಿಕೆಯನ್ನು ನೀಗಿಸ್ಕೊಂಡಿರ್ತಾನೆ. ಲೋಮಶ ಋಷಿಗಳು ಹೇಳ್ತಾರೆ, ಇದೊಂದು ತಪ್ಪು ಅವನಿಗೀಗ ಪುತ್ರನ ಒಂದು ಯೋಗವನ್ನು ತಪ್ಪಿಸಿದೆ. ಅವನು ಯಾವ ಒಂದು ಆಕಳಿಗೆ ಆಕಳಿನ ಕರುವಿಗೆ ನೀರು ಕುಡಿಯೋದನ್ನು ತಪ್ಪಿಸಿದ್ದ, ಹಾಗಾಗಿ ಅವನಿಗೆ ಈಗ ಪುತ್ರ ಆಗಿಲ್ಲ. ಆದರೆ ಅವನು ಹೋದ ಜನ್ಮದಲ್ಲಿ ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿದ್ದ. ಆ ಯೋಗದ ಫಲವಾಗಿ ಅವನು ರಾಜನಾಗಿದ್ದಾನೆ. ಸೊ ಅವನು ಪುತ್ರರ ಯೋಗ ಇನ್ನೂ ಅವನಿಗೆ ಸಿಕ್ಕಿಲ್ಲ ಅಂತ ಹೇಳಿದಾಗ ಎಲ್ಲ ಅನುಯಾಯಿಗಳು, ರಾಜನ ಅನುಯಾಯಿಗಳು ಕೇಳ್ತಾರೆ, ಏನು ಮಾಡಿದರೆ ಅವರಿಗೆ ಪುತ್ರರಾಗ್ತಾರೆ, ಈಗ ರಾಜನ ದುಃಖ ನೋಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಲೋಮಶ ಋಷಿಗಳು ಹೇಳ್ತಾರೆ, ಈ ಶ್ರಾವಣ ಮಾಸದಲ್ಲಿ ಬರ್ತಾ ಇರುವಂತಹ ಈ ಶುಕ್ಲ ಏಕಾದಶಿಯನ್ನು ಮಾಡೋದಕ್ಕೆ ಹೇಳಿ, ತುಂಬ ಅಚ್ಚುಕಟ್ಟಾಗಿ ದವಸ ಧಾನ್ಯಗಳನ್ನು ತಿನ್ನದೆ ಉಪವಾಸವನ್ನು ಕೈಗೊಂಡು ವಿಷ್ಣುವಿನ ಪೂಜೆಯನ್ನು ಮಾಡಿ ಮರುದಿನ ಅವನು ವ್ರತವನ್ನು ಮುಗಿಸಬೇಕು ಹಾಗೂ ದಾನ ಧರ್ಮಗಳನ್ನು ಮಾಡಬೇಕು. ಭಕ್ತಿಯಿಂದ ಈ ಅನುಷ್ಠಾನವನ್ನು ಮಾಡಿದರೆ ಅವನಿಗೆ ಪುತ್ರರಾಗ್ತಾರೆ ಅಂತ ಹೇಳ್ತಾರೆ. ರಾಜ ಈ ವಿಷಯವನ್ನು ತಿಳಿದು ತುಂಬ ಉತ್ಸುಕತೆಯಿಂದ ಈ ಏಕಾದಶಿಯನ್ನು ಮಾಡಿರ್ತಾನೆ. ಎಲ್ಲ ದಾನ ಧರ್ಮವನ್ನು ಮಾಡಿರ್ತಾನೆ, ದೈವಿ ಪೂಜೆಯನ್ನು ಕೂಡ ಮಾಡಿರ್ತಾನೆ, ವಿಷ್ಣುವಿನ ಪೂಜೆಯನ್ನು ಮಾಡಿರ್ತಾನೆ. ಏಕಾದಶಿಯನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡಿ ಕೆಲವೇ ದಿನಗಳಲ್ಲಿ ಅವನ ಹೆಂಡತಿ ಅವಳು ಗರ್ಭಿಣಿ ಆಗ್ತಾಳೆ. ಕಾಲಕ್ರಮೇಣ ಅವರಿಗೆ ಒಂದು ಸುಂದರವಾದ ಮಗು, ಗಂಡು ಮಗು ಹುಟ್ಟುತ್ತೆ. ಅವರಿಗೆ ಆ ಪುತ್ರದ ಪುತ್ರ ಇಲ್ಲ ಅನ್ನುವಂತಹ ಒಂದು ಕಷ್ಟ ನಿವಾರಣೆಯಾಗಿರುತ್ತೆ. ಸೊ ಹಾಗಾಗಿ ಏಕಾದಶಿಗೆ ಶ್ರಾವಣ ಪುತ್ರದ ಏಕಾದಶಿ ಅಂತ ಕೂಡ ಹೆಸರು ಬರುತ್ತೆ ಎಂದು ಕೃಷ್ಣ ವಿವರಿಸ್ತಾನೆ. ಯಾರು ಈ ಏಕಾದಶಿಯನ್ನು ಮಾಡ್ತಾರೋ, ಈ ಏಕಾದಶಿಯ ಬಗ್ಗೆ ಶ್ರವಣ ಮಾಡ್ತಾರೋ, ಏಕಾದಶಿ ಅನುಷ್ಠಾನ ಮಾಡ್ತಾರೋ ಅವರಿಗೆ ಈ ಲೋಕದಲ್ಲಿ ಪರಲೋಕದಲ್ಲಿ ಎಲ್ಲ ಕಡೆಯೂ ಕೂಡ ಸುಖ ಸಂತೋಷ ವೃದ್ಧಿಯಾಗುತ್ತದೆ. ಅವರ ಕಷ್ಟ ಕಾರ್ಪಣ್ಯಗಳು, ಅವರ ಪಾಪ ಕಡಿಮೆ ಆಗುತ್ತದೆ. ಪುತ್ರ ಇಲ್ಲದೆ ಇದ್ದವರಿಗೆ ಪುತ್ರ ಆಗುತ್ತದೆ. ಪುತ್ರ ಅಂತ ಹೇಳಿದ್ರೆ ಚಾಣಕ್ಯನ ಮಾತುಗಳಲ್ಲಿ ಒಬ್ಬ ಪಂಡಿತನಿಗೆ ದಯೆ ಅನ್ನೋದು ಪುತ್ರ ಅಂತ ಹೇಳ್ತಾರೆ. ಹಾಗಾಗಿ ಪುತ್ರದ ಏಕಾದಶಿ, ನನಗೆ ಮಕ್ಕಳಿದ್ದಾರೆ ಹಾಗಾಗಿ ಮಾಡಬೇಕು ಮಾಡುವ ಅವಶ್ಯಕತೆ ಇಲ್ಲ ಅಂತಲ್ಲ, ನಾವು ದಯಾಮಯ ಆಗಿರಬೇಕು.
ದಯೆ, ದಾನ, ಧರ್ಮ ಇವೆಲ್ಲ ಒಬ್ಬ ಮನುಷ್ಯನ ಆದ್ಯ ಕರ್ತವ್ಯಗಳಾಗಿರ್ತವೆ. ನಾವು ಅದನ್ನು ವೃದ್ಧಿ ಮಾಡಿಕೊಳ್ಬೇಕು, ಅದನ್ನು ನಮಗೆ ಅನುಗ್ರಹ ಮಾಡಲಿ ಅನ್ನುವಂತಹ ಒಂದು ರೀತಿಯಲ್ಲಿ ಕೂಡ ಏಕಾದಶಿಯನ್ನು ನಾವು ಮಾಡಬಹುದು. ನಮ್ಮ ಈ ದೇಹ ತ್ಯಾಗದ ನಂತರ ನಾವು ಸ್ವರ್ಗವಾಸಿಗಳಾಗಬಹುದು, ವೈಕುಂಠವಾಸಿಗಳಾಗಬಹುದು. ಇಂತಹ ನಾನಾ ರೀತಿಯ ಒಂದು ಏನು ಒಳ್ಳೆಯ ಮಹತ್ವಗಳಿವೆ ಈ ಏಕಾದಶಿಯಲ್ಲಿ. ಹಾಗಾಗಿ ನಾವೆಲ್ಲರೂ ಈ ಏಕಾದಶಿಯನ್ನು ಅಚ್ಚುಕಟ್ಟಾಗಿ ವಿಷ್ಣುವಿನ ಪೂಜೆಯನ್ನು ಮಾಡುವುದರ ಮೂಲಕ, ಉಪವಾಸವನ್ನು ಮಾಡುವುದರ ಮೂಲಕ ಮಾಡೋಣ ಅಂತ ಹೇಳ್ತಾ ಈ ಮಾತುಗಳನ್ನು ಮುಗಿಸೋಣ. ಹರೇ ಕೃಷ್ಣ.